ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ರಿಪಬ್ಲಿಕ್ ಟಿವಿ ಅನ್ನುವಂಥದ್ದರ ಗುಣ ಏನು ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. Arnab Goswami ಅದರ ಮುಖ್ಯಸ್ಥ ಮತ್ತು ಒಡೆಯ ಎರಡೂ ಆಗಿರುವಂತಹ ಅರ್ನಬ್ ಗೋಸ್ವಾಮಿಯ ಮನಸ್ಥಿತಿ ಏನು ಅನ್ನೋದು ನಿಮಗೆ ಗೊತ್ತಿದೆ. ಅದು ಸಂಪೂರ್ಣವಾದಂತಹ ಗೋಧಿ ಮೀಡಿಯಾ, ನಂಬರ್ ಒನ್ ಗೋಧಿ ಮೀಡಿಯಾ. ಮೋದಿಗೆ ಬಕೆಟ್ ಹಿಡಿಯೋದು, ಮೋದಿಯ ಚಮಚಾಗಿರಿ ಮಾಡೋದು, ಬಿ ಜೆ ಪಿಯ ಚಮಚಾಗಿರಿ ಮಾಡೋದು, ವಿಪಕ್ಷಗಳನ್ನು ಸುಳ್ಳು ಸುಳ್ಳು ಹೇಳಿ ಅವುಗಳ ಮೇಲೆ ಆಪಾದನೆಗಳನ್ನು ಮಾಡೋದು, ಟೀಕೆ ಮಾಡೋದು, ಬೈಯೋದು, ಇದೇ ಅವರ ಕೆಲಸ. ಅಂತಹದೇ ಒಂದು ಟೀಕೆ ಮಾಡೋದಕ್ಕೆ ಹೋಗಿ, ಏನೋ ಮಾಡೋದಕ್ಕೆ ಹೋಗಿ ಈಗ ರಿಪಬ್ಲಿಕ್ ಟಿವಿ Arnab Goswami Congress ಪಕ್ಷದ ಕ್ಷಮೆ ಕೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನಾಯಿತು ಹಾಗಾದರೆ? ಯಾವ ವಿಚಾರಕ್ಕೆ ಕಾಂಗ್ರೆಸ್ಸಿನ ಕ್ಷಮೆಯನ್ನು ಈಗ ರಿಪಬ್ಲಿಕ್ ಟಿವಿ ಕೇಳ್ತಾ ಇದೆ ಅನ್ನೋದಾದರೆ, ನಿನ್ನೆ ಒಂದು ಸುದ್ದಿಯನ್ನು ಪ್ರಸಾರ ಮಾಡಲಾಗಿತ್ತು. ಏನು ಅಂದರೆ, ಕಾಂಗ್ರೆಸ್ ಪಕ್ಷದ ಕಚೇರಿಯೊಂದು ತುರ್ಕಿ ದೇಶದಲ್ಲಿದೆ, ತುರ್ಕಿಯ ಇಸ್ತಾನ್ಬುಲ್ ನಗರದಲ್ಲಿದೆ. ತುರ್ಕಿಯ ರಾಜಧಾನಿ ಇಸ್ತಾನ್ಬುಲ್ನಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಕಚೇರಿ ಇದೆ ಅಂತ ಒಂದು ಬಿಲ್ಡಿಂಗನ್ನು ತೋರಿಸಿದ್ರು. ಆ ಬಿಲ್ಡಿಂಗ್ ಮೇಲೆ ಕಾಂಗ್ರೆಸ್ ಸೆಂಟರ್ ಅಂತ ಬರೆದಿದೆ. ಸೊ ಇದನ್ನು ಮುಂದಿಟ್ಕೊಂಡು ಒಂದು ಸುಳ್ಳನ್ನು ಹರಡುವಂತಹ ಪ್ರಯತ್ನವನ್ನು ಮಾಡಿದ್ರು ಕಾಂಗ್ರೆಸ್ಸಿಗೆ ತುರ್ಕಿಯಲ್ಲಿ. ತುರ್ಕಿ ಅಂದರೆ ಈ ಹಿಂದೆ ಅದನ್ನು ಟರ್ಕಿ ಅಂತ ಕರೀತಿದ್ರು, ಈಗ ಅದರ ದೇಶದ ಹೆಸರನ್ನು ಆ ದೇಶದವರೇ ಬದಲಾಯಿಸ್ಕೊಂಡಿದ್ದಾರೆ ತುರ್ಕಿ ಅಂತ. ಸೊ ತುರ್ಕಿಯಲ್ಲಿ ಕಾಂಗ್ರೆಸ್ಗೆ ಏನು ಕೆಲಸ, ಅಲ್ಲಿ ಯಾಕೆ ಆಫೀಸ್ ಬೇಕು ಅಂತೆಲ್ಲ ನಿನ್ನೆ ಪ್ರಶ್ನೆಗಳನ್ನು ಕೇಳಿದ್ರು. ನೇಷನ್ ವಾಂಟ್ಸ್ ಟು ನೋ ಅಂತ Arnab Goswami ಕಿರ್ಚಾಡಿದ್ದೆ ಕಿರ್ಚಾಡಿದ್ದು. ಆದರೆ ಯಾಕೆ ತುರ್ಕಿಯನ್ನು ಈಗ ಎಳ್ಕೊಂಬರ್ತಾ ಇದ್ದಾರೆ ಅನ್ನೋದನ್ನು ನೀವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಆ ನಂತರ ಇದರ ಇಂಪ್ಲಿಕೇಶನ್ಸ್ ಯಾಕೆ ಏನು, ಆ ನಂತರ ಕ್ಷಮೆ ಕೇಳಿದ್ರ ಬಗ್ಗೆ ಸಹ ವಿವರಣೆಯನ್ನು ಕೊಡ್ತೀನಿ. ಮೊನ್ನೆ ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ನಡೆಯಿತು. ಯಾಕಂದರೆ ಪಹಲ್ಗಾಮ್ನಲ್ಲಿ ಉಗ್ರವಾದಿಗಳು ಭಾರತೀಯ ಪ್ರವಾಸಿಗರನ್ನು ಕೊಂದು ಹಾಕಿದ್ರು. ಅಲ್ಲಿಗೆ ಪ್ರವಾಸ ಹೋಗಿದ್ದಂತಹ ವ್ಯಕ್ತಿಗಳನ್ನು, ಭಾರತೀಯರನ್ನು ಪಾಕಿಸ್ತಾನದ ಉಗ್ರವಾದಿಗಳು ಗುಂಡಿಟ್ಟು ಕೊಂದು ಮುಗಿಸಿದ್ರು. ಅದಕ್ಕೆ ಪ್ರತೀಕಾರವಾಗಿ ಭಾರತದ ಸೇನೆ ಆಪರೇಷನ್ ಸಿಂಧೂರ ಅನ್ನುವಂತಹ ಕಾರ್ಯಾಚರಣೆ ಮಾಡಿತು. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವು ಸಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿತು. ಭಾರತದ ವಿರುದ್ಧ ಒಂದಷ್ಟು ಡ್ರೋನ್ಗಳನ್ನು ಹಾರಿಸೋದು, ಕ್ಷಿಪಣಿಗಳನ್ನು ಹಾರಿಸುವ ಪ್ರಯತ್ನವನ್ನು ಮಾಡಿತು. ಆದರೆ ಭಾರತದ anti missile system S four hundred ಮತ್ತು ವಿಕ್ರಮ್ ಅನ್ನುವಂತಹದ್ದು ತುಂಬ ಸ್ಟ್ರಾಂಗ್ ಇದ್ದಿದ್ದರಿಂದ ಪಾಕಿಸ್ತಾನ ಏನೂ ಹೆಚ್ಚಿಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ಬಳಸ್ತಲ್ಲ ಡ್ರೋನ್ಗಳು, ಆ ಡ್ರೋನ್ಗಳು ಎಲ್ಲವೂ ಸಹ ಸುಮಾರು ಒಂದು ಸಾವಿರದವರೆಗೆ ಡ್ರೋನ್ಗಳು ತುರ್ಕಿ ದೇಶದ ಡ್ರೋನುಗಳು. ಹಾಗಾಗಿ ಇದು ನೇರವಾಗಿ ನಮಗೆ ಗೊತ್ತಾಗ್ತಿದೆ, ತುರ್ಕಿ ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಪರವಾಗಿ ನಿಂತಿತ್ತು, ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡ್ತಾ ಇತ್ತು ಅಂತ. ಹಾಗಾಗಿ ತುರ್ಕಿ ಈಗ ನಮಗೆ ಒಂದು ರೀತಿ ಶತ್ರು ರಾಷ್ಟ್ರದ ರೀತಿಯಾಗಿದೆ. ಹಾಗಾಗಿ ಪ್ರವಾಸಕ್ಕೆ ಹೊರಟಿದ್ದಂಥವರೆಲ್ಲರೂ ಸಹ ಅಲ್ಲಿನ ಪ್ರವಾಸಗಳನ್ನು ಕ್ಯಾನ್ಸಲ್ ಮಾಡ್ಕೊಳ್ತಿದ್ದಾರೆ ಭಾರತೀಯರು. ತುರ್ಕಿ ಟೂರಿಸಮ್ಗೆ ಸ್ವಲ್ಪ ಫೇಮಸ್ ಆಗಿರುವಂತಹ ದೇಶ, ಅಲ್ಲಿಗೆ ಸಾಕಷ್ಟು ಜನ ಭಾರತೀಯರು ಸಹ ಪ್ರತಿ ವರ್ಷ ಅಲ್ಲಿಗೆ ಪ್ರವಾಸಕ್ಕೆ ಹೋಗ್ತಾರೆ, ಅದನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಇದು ಹಿನ್ನೆಲೆ. ಇಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಹೇಗಾದರೂ ಮಾಡಿ ತುರ್ಕಿ ಅಂತ ದೇಶದ ಜೊತೆ ಜಾಯಿಂಟ್ ಮಾಡಿಬಿಟ್ರೆ ಬಿ ಜೆ ಪಿಗೆ ಲಾಭ ಆಗುತ್ತೆ, ಮತ್ತು ಕಾಂಗ್ರೆಸ್ಸನ್ನು ಟೀಕೆ ಮಾಡ್ದಂಗೂ ಆಗುತ್ತೆ ಅನ್ನುವಂತಹದ್ದು ಗೋಧಿ ಮಾಧ್ಯಮಗಳ ಲೆಕ್ಕಾಚಾರದಲ್ಲಿ ರಿಪಬ್ಲಿಕ್ ಟಿ ವಿ ಈ ರೀತಿಯಾದಂತಹ ಕಪೋಲ ಕಲ್ಪಿತ ಒಂದು ಕಥೆಯನ್ನು ಕಟ್ಟಿತು. ಈ ಕಚೇರಿ ಏನಿದೆ, ಏನದ್ರ ಮೇಲೆ ಬರೆದಿದ್ದಾರೆ ಕಾಂಗ್ರೆಸ್ ಸೆಂಟರ್ ಅಂತ, ಇಷ್ಟು ದೊಡ್ಡ ಬಿಲ್ಡಿಂಗ್, ಐಷಾರಾಮಿ ಬಿಲ್ಡಿಂಗ್, ಕಾಂಗ್ರೆಸ್ ಆಫೀಸ್ ಇದು, ಅಷ್ಟು ದೊಡ್ಡ ಆಫೀಸ್ ಅಲ್ಲಿ ಯಾಕಿದೆ ಅನ್ನೋ ಪ್ರಶ್ನೆಗಳನ್ನು Arnab Goswami ನೇ ಬಂದು ನೇರವಾಗಿ ಅದನ್ನು ಹೇಳಿದ್ದು, ಟೀಕೆ ಮಾಡಿದ್ದು, ಕಿರ್ಚಾಡಿದ್ದು ಎಲ್ಲ ಆಯಿತು. ಅದಾದರೆ ಆ ಬಿಲ್ಡಿಂಗ್ ಏನು ನಿಜವಾಗ್ಲೂ ಅನ್ನುವಂತಹದನ್ನು ಫ್ಯಾಕ್ಟ್ ಚೆಕ್ ಮಾಡಲಾಯಿತು. ಆಲ್ಟ್ ನ್ಯೂಸ್ನ ಜುಬೇರ್ ಆ ಕೆಲಸವನ್ನು ಮಾಡಿದ್ರು. ಅದರಲ್ಲಿ ಬಂದಂತಹ ಸತ್ಯಾಂಶಗಳೇನು ಅಂದರೆ, ಅದು ಒಂದು ಕನ್ವೆನ್ಷನ್ ಸೆಂಟರ್. ಯುರೋಪಿನಲ್ಲಿಯೇ ಅತಿ ದೊಡ್ಡ ಕನ್ವೆನ್ಷನ್ ಸೆಂಟರ್ಗಳಲ್ಲಿ ಅದು ಒಂದು ಕನ್ವೆನ್ಷನ್ ಸೆಂಟರ್. ಎಂಟು ಅಂತಸ್ತಿನ ಆ ಕಟ್ಟಡದಲ್ಲಿ ಮೂರುವರೆ ಸಾವಿರ ಜನ ಕೂರಬಹುದಾದಂತಹ ಒಂದು ಕನ್ವೆನ್ಷನ್ ಸೆಂಟರ್ ಇದೆ. ಹದಿನಾರು ಸಾವಿರ ಸ್ಕ್ವೇರ್ ಫೀಟ್ ಎಕ್ಸಿಬಿಷನ್ ಹಾಲ್ ಇದೆ. ಅದೇ ರೀತಿ ಒಂದಷ್ಟು ಬೇರೆ ಏನು ಇವೆಂಟ್ಗಳನ್ನು ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ, ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ಳೋದಕ್ಕೆ ಜಾಗ ಇದೆ. ಅದಕ್ಕೆ ತುರ್ಕಿ ದೇಶದ ಇಸ್ತಾನ್ಬುಲ್ನಲ್ಲಿ ಇಸ್ತಾನ್ಬುಲ್ ಮುನಿಶ್ ಮುನಿಸಿಪಲ್ ಕಾರ್ಪೊರೇಷನ್ ಅವರು ನಿರ್ವಹಣೆ ಮಾಡ್ತಿರುವಂತಹ ಬಿಲ್ಡಿಂಗ್ ಅದು. ಅದಕ್ಕೂ ಕಾಂಗ್ರೆಸ್ಸಿಗೂ ಯಾವುದೇ ಮೂಲೆಯಿಂದಲೂ ಸಹ ಸಂಬಂಧ ಇಲ್ಲ. ಆದರೆ ಆ ಬಿಲ್ಡಿಂಗನ್ನು ತೋರಿಸಿ ಇದು ಕಾಂಗ್ರೆಸ್ಸಿನ ಬಿಲ್ಡಿಂಗು ಅಂದರೆ ಕಾಂಗ್ರೆಸ್ ಅಂತ ಎಲ್ಲೆಲ್ಲ ಬರ್ದಿರುತ್ತೋ ಅದೆಲ್ಲ ಕಾಂಗ್ರೆಸ್ ಪಕ್ಷದ ಬಿಲ್ಡಿಂಗ. ಅಮೇರಿಕಾದ ಸಂಸತ್ತನ್ನು ಕಾಂಗ್ರೆಸ್ ಅಂತ ಕರೀತಾರೆ, ಹಾಗಾದರೆ ಅದು ಕಾಂಗ್ರೆಸ್ ಪಕ್ಷದ ನಾನ್ಸೆನ್ಸ್ ಇದು. ಮೂರನೇ ಕ್ಲಾಸ್ ಮಕ್ಕಳಿಗೂ ಅರ್ಥ ಆಗುತ್ತೆ. ಆದರೆ ಬೇಕು ಅಂತ ಮಾಡೋರಿಗೆ ಏನು ಮಾಡಲಿಕ್ಕಾಗಲ್ಲ. ಅವ್ರು ಬೇಕು ಅಂತ ಏನೋ ಒಂದು ಕೆಟ್ಟ ಹೆಸರು ತರಬೇಕು ಅಂತ ನೋಡಿದ್ರು, ಆ ಪ್ರಯತ್ನವನ್ನು ಮಾಡಿದ್ರು, ಅದರಲ್ಲಿ ಸೋಲು ಆಯಿತು. ಅಷ್ಟರ ಒಳಗಡೆನೆ ಅದನ್ನು B J P I T cell ಮುಖ್ಯಸ್ಥ ಅಮಿತ್ ಮಾಳವಿಯ ತಮ್ಮ ಖಾತೆಯಲ್ಲೂ ಹಾಕ್ಕೊಂಡು ಅದೇ ಸುಳ್ಳನ್ನು ಇನ್ನೊಂದಷ್ಟು ಜೋರಾಗಿ ಪ್ರಚಾರ ಮಾಡುವಂತಹ ಪ್ರಯತ್ನ ಮಾಡ್ದ. ಸೊ ಈಗ ಇದೆಲ್ಲ ನಡೆದು ಸುಮಾರು ಏಯ್ಟೀನ್ ಟ್ವೆಂಟಿ ಅವರ್ಸ್ ಆದಮೇಲೆ, ಹದಿನೆಂಟು ಇಪ್ಪತ್ತು ಗಂಟೆಗಳ ನಂತರ ರಿಪಬ್ಲಿಕ್ ಟಿ ವಿ ಒಂದು ವಿಷಾದವನ್ನು ವ್ಯಕ್ತಪಡಿಸಿ, ಇವ್ರಿಗಿರೋದು ಇದೇ ದೊಡ್ಡ ರೋಗ ಅಲ್ಲ, ಮಾಡೋದೆಲ್ಲ ಮಾಡ್ತಾರೆ, ಆಮೇಲೆ ಕಾಲಿಗೆ ಬಿದ್ದುಬಿಡೋದು.
ಇದೆಲ್ಲವನ್ನ ನಡೆಸಿದ ನಂತರ ಈಗ ಒಂದು ಕ್ಲಾರಿಫಿಕೇಶನು ಪ್ಲಸ್ ವಿಷಾದ ಎಲ್ಲವನ್ನೂ ಕಳಿಸಿದ್ದಾರೆ ಕ್ಷಮಾಪಣೆ ರೀತಿಯಲ್ಲಿ. ಏನು ಅಂದರೆ, ನಾವು ನಿನ್ನೆ ಪ್ರಸಾರ ಮಾಡಿದ ನೇರ ಕಾರ್ಯಕ್ರಮದಲ್ಲಿ ಈ ಫೋಟೋ ಇರಲಿಲ್ಲ, ಆದರೆ ಅದರ ಡಿಜಿಟಲ್ ವರ್ಷನ್ ಏನಿದೆ, ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಪ್ರಸಾರ ಮಾಡಿದಾಗ ನಮ್ಮ ಎಡಿಟರ್ ಮಾಡಿದ ತಪ್ಪಿನಿಂದಾಗಿ ಆ ಬಿಲ್ಡಿಂಗು ಆ ವಿಡಿಯೋಗೆ ಬಂದಿದೆ, ಆ ವಿಡಿಯೋಗೂ ಆ ಬಿಲ್ಡಿಂಗಿಗೂ ಸಂಬಂಧನೇ ಇಲ್ಲ ಅಂತ ಒಂದು ಕ್ಲಾರಿಫಿಕೇಷನನ್ನು ಈಗ ಕೊಟ್ಟಿದ್ದಾರೆ. ಅಂದರೆ ತಗೊಂಡೋಗಿ ವಿಡಿಯೋ ಎಡಿಟರ್ ತಲೆ ಮೇಲೆ ಅದನ್ನು ಹಾಕಿದ್ದಾರೆ, ಗೂಬೆ ಕೂರಿಸಿದ್ದಾರೆ. ಇವರು ಬೇಕು ಅಂತ ಮಾಡೋದು ಅವ್ರಿಗೂ ಗೊತ್ತು, ಜಗತ್ತಿಗೆ ಗೊತ್ತು. ಆದರೆ ಮಾಡೋದೆಲ್ಲ ಮಾಡಿ ಈಗ ತಪ್ಪು ಆ ಕಡೆಗೆ ಹಾಕಿದ್ದಾರೆ. ಆದರೆ ಕಾಂಗ್ರೆಸ್ ಇದನ್ನು ನಾವು ಬಿಡೋದಿಲ್ಲ, ಅದನ್ನು ಕೋರ್ಟಿಗೆ ಎಳ್ಕೊಂಡು ಹೋಗ್ತೀವಿ ಅಂತ Arnab Goswami ಗೆ ಈಗ ಬೆದರಿಕೆಯನ್ನು ಹಾಕಿದ್ದಾರೆ. ಸೊ ಇದಿಷ್ಟು ಇವತ್ತು ಅಥವಾ ನಿನ್ನೆ ನಡೆದಿರುವಂತಹ ಕಾಂಗ್ರೆಸ್ ಸೆಂಟರ್ ಅನ್ನುವಂತಹ ತುರ್ಕಿ ದೇಶದ ಇಸ್ತಾನ್ಬುಲ್ನಲ್ಲಿರುವಂತಹ ಒಂದು ಬಿಲ್ಡಿಂಗ್ನ ಮುಂದಿಟ್ಕೊಂಡು ರಿಪಬ್ಲಿಕ್ ಟಿ ವಿ ಮತ್ತು Arnab Goswami ಒಂದು ಸುಳ್ಳು ನರೇಟಿವನ್ನು ಸೆಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದು. ಅದು ಕಾಂಗ್ರೆಸ್ ಪಕ್ಷದ ಬಿಲ್ಡಿಂಗ್ ಅಂತ. ಅದು ಉಲ್ಟಾ ಹೊಡೆದ ಮೇಲೆ ಈಗ ಕ್ಷಮೆ ಕೇಳಿ ತಪ್ಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.